ತಪ್ಪಕ್ಕತ್ತಿ.
ಪ್ಲಾಸ್ಟಿಕ್ ಹೂವಿನಿಂದ ವಾಸ ಬರ್ತದಂದ್ರ ಮಾತ ತಪ್ಪಾಕೈತಿ.
ಈಗ ಡಿಮ್ಮಿನ ಮೇಲೆ ಏನಾದ್ರು ನೋಡು, ಚೆಂಡು ಹೂವ ಈ ಒರಿಜಿನಲ್ ಹೂವಿನಿಂದ ವಾಸನೆ ಬರ್ತತಿ ಅಂದ್ರ ಮಾತ ಕರೆಕ್ಟ್ ಅಕ್ಕದ.
ಚೆಂಡು ಹೂವ ಒರಿಜಿನಲ್ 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 ಡೂಪ್ಲಿಕೇಟ್ ಡೂಪ್ಲಿಕೇಟ್.
ಅದಕ್ಕ ಇರ್ಲಿ ಆ ಬಾಳಕ್ಕ ಮಾತ ನೇರವಾಗಿ ವಿಷಯ ಕಡೆ ಬರೋಣ.
ಹಾ ಹಾ ಹೌದು. ಏನ್ರಿ ವಿಷಯ?
ಹೋದ ಪಳೆದೊಳಗ
ಗಪ್ರಿ ಅವ ಗಪ್ರಿ
ಗಪ್ಪ್ಯಾವು.
ಗಪ್ರಿ ಅವ ಆಧಾರ್ ಕಾರ್ಡ್ಗಳೇ ಗಪ್ರಿ. ಹಾ ಹೌದ್.
ಅದಕ್ಕ ಹೋದ ಪಳೆದೊಳಗ ಆ ಬೂದ್ಯಾಳ ಗೌಡ್ರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಹಾ ಬಾ ಚಂದ ಮಾತಾಡಿದ್ರು.
ಹೌದಿಲ್ಲ?
ಹಾ
ಏನೇನು ಮಾತಾಡಿದ್ರು ಏನೇನಿಲ್ಲ ಅನ್ನುವಂಥದ್ದು ಕೂತದ ಇವಕ್ಕೆಲ್ಲ ಗೊತ್ತದ.
ಗೊತ್ತದ.
ಅದಕ್ಕೆ ಹೋದ ಪಳೆದೊಳಗ ಫಸ್ಟ್ನೇ ಸಂದನ್ಯಾಗ ನಮ್ಮ ತಂಗಿ ಒಂದು ಮಾರ್ಗ ಹಾಡಿದಳು.
ಹೌದು. ಹಾ ಏನ್ ಹಾಡಿದ್ರಿ?
ಏನ ಹಾಡಿದಳಂದ್ರ, ಅಮೋಘ ಸಿದ್ಧನ ಕಾಲಾಗ
ಹಾ ಹೂವಿನ ಎಳ
ಹುಲಿ ಗೆಜ್ಜಿನು
ಹೂವಿನ ಎಳ ಹುಲಿಗೆಜ್ಜಿ ಕಟ್ಕೊಂಡು
ಚಲ್ಲ ಪಲ್ಲ ಕುಣಿದಾಡ್ಯಾನು.
ಹಾ
ಚಲ್ಲ ಪಲ್ಲ ಕುಣಿದಾಡಿದ್ರ ಗೆಜ್ಜೆ ಸಪ್ಪಳಾದವು, ಗೆಜ್ಜೆ ಸಪ್ಪಳಾದ ರಣ ಅಂಜಿ ಪಾದ ಹಿಡದೇನು.
ಮಾರ್ಗದಾಗ ಹಾಡಿದ್ರು ತಂಗಿಯವರು.
ಈ ತಂಗಿ ಮಾರ್ಗ ಹಾಡಿದಳು.
ಹಾ
ಇಲ್ಲೊಂದ್ ಸ್ವಲ್ಪ ಗೌಡ್ರಿಗೆ ಸಂಶಯ ಬಂದು ಇಲ್ಲೊಂದು ಪ್ರಶ್ನೆ ಕೇಳಿದ್ರು ಅವರು.
ಹೌದು, ಇಂಥರ್ದಾಗೆ ಸಂಶಯ ಬರ್ತದೆ ಗೌಡ್ರಿಗೆ.
ಹೌದಲ್ಲ?
ಹಾ
ಇದು ಹೆಂಗ ಪ್ರಶ್ನೆ ಕೇಳಿದ್ರ ಅವರು?
ಗೌಡ್ರ ಸಂಶಯ ಬರಬಾರ್ದು, ಸಾವು ಬರ್ಬೇಕು, ಪಟ್ಟನೆ ಚಟ್ಟನೆ ಒಯ್ದು ಬಿಡ್ತದು.
ಅದಕ್ಕಿರ್ಲಿ, ಅವ್ರು ಕೇಳಿದಂತ ಪ್ರಶ್ನೆ ಕೂತ್ರ ಬಹಳ ಚಂದ ಕೇಳ್ಯಾರ ಅವರು.
ಹಾ ಏನ್ ಕೇಳ್ಯಾರಿ?
ಕರೆ ಅದನ್ನ ನಾವು ಬೇಜಾರ್ ಮಾಡ್ಕೊಂಡ್ ಹೇಳುದಿರಂಗಿಲ್ಲ.
ಹಾ ಹಾ
ಅವರು ಕೇಳು ಕರ್ತವ್ಯದ ಕೇಳ್ಯಾರ, ಬಹಳ ಚಂದ ಕೇಳ್ಯಾರ.
ಇದಕ್ ಹೆಂಗ್ರಿ?
ಇದು ಕೂತ್ರ ಏನಂದ್ರ, ಇವತ್ತೊಂದು ಮನಿ ಒಳಗ ಒಂದ್ ಮನಿ ಒಳಗ
ಹಾ ಹಾ ಗೆಜ್ಜೆ ಯಾರು ಕಟ್ಟಿದ್ರು, ಎಲ್ಲಿ ಕಟ್ಟಿದ್ರು ಅಂತ ಹಿಂಗ್ ಕೇಳ್ತಾರ ಅವರು.
ಕೇಳ್ತಾರ ಅವರು.
ಹಾ ಹೆಂಗ್ರಿ
ಇದು ಕೂತ್ರ ಹೆಂಗಂದ್ರ, ಇದನ್ನ ಜನರೂಡಿ ಒಳಗ ಹೇಳ್ಬೇಕಂದ್ರ ಹೆಂಗ್ ಹೇಳ್ಬೇಕಂದ್ರ, ಒಬ್ಬ ಮನಿ ಒಳಗ ಒಬ್ಬ ಗಂಡಸ ಮಗ ಹುಟ್ಟಿದಂದ್ರ ಈ ಸೊಂಟ ಕುಡ್ದಾರ, ಕೈಯಾಗ ಕಡೆ, ಕಾಲಾಗ ತೊಡೆ, ನೆತ್ತಿಗೆ ಕುಂಚಿಗೆ ತಾಯಿ ಕಟ್ತಾಳ.
ಹೆಂಗ್ರಿ? ಹುಟ್ಟಿದ್ನಂದ್ರ ಹಾ ಕಡೆ, ಹಾ ಕುಂಚಿಗೆ ಕಟ್ತಾಳ.
ಹೌದಲ್ಲ?
ಹೌದು.
ಅವಕ್ಕೆ ಗೆಜ್ಜೆನೂ ಇರ್ತಾವ, ನಾನಾ ಪರಿ ಇರ್ತಾವ ಅದಕ್ಕ.
ಇರ್ತಾವ.
ಮತ್ ಇನ್ನೊಂದು ಮಾತ, ಅಮೋಘ ಸಿದ್ಧನ ಕಾಲಾಗ ಗೆಜ್ಜಿ ಎಲ್ಲಿ ಬಂದಾವು, ಯಾಕೆ ಕಟ್ಟ್ಯಾರ?
ಹಾ ಯಾರು ಕಟ್ಟ್ಯಾರು? ಹಾ
ಅದಕ್ಕೆ ಇದಕ್ಕೆ ಪ್ರಶ್ನೆ ಕೂತ್ ಹೆಂಗಪ್ಪ ಅಂದ್ರ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಸಾಕ್ಷಾತ್ ಕೈಲಾಸದೊಳಗೆ ಹುಟ್ಟಿ ಬಂದ.
ಹೆಂಗ್ರಿ? ಎಲ್ಲಿ ಹುಟ್ಟಿ ಬಂದ? ಶಿವನ ಗದ್ಗಿ ಮೇಲ.
ಹುಟ್ಟಿ ಬಂದಲ್ಲ ತಾಯಿ ಪಾರ್ವತ ದೇವಿ ಅರದ ಅರ್ಸಿದಂತವ್ ಕುಟ್ಟಿದ ಸೋಸಿ ಕುಟ್ಟಿದ ಬಂಗಾರದಂತವ ಸೋಸಿದ ಬಂಗಾರದಂತವ ಚೆಲುವಿಕಿ ನೋಡಿ ಹಸುರಂಗೆ ಹಾಲ್ಗಡ್ಗ ಕುಸಲಾದ ಕುಂಚಿಗೆ ತೊಡಿಸಿ, ಹೌದಲ್ಲ?
ಹೌದು. ಹಾ ಹಾ ನೋಡಿ ತೊಡಿಸಿ. ಹೌದು.
ಕೈಯಾಗ ಕಡೆ ಕಾಲಾಗ ತೊಡೆ ಯಾಕ ತಾಯಿ ಪಾರ್ವತಿ ದೇವಿ ಕೈಲಾಸದೊಳಗ ಕಟ್ಟ್ಯಾಳ.
ಹಾ ಯಾರಿಗೆ? ಅಮೋಘ ಸಿದ್ಧಗ.
ಅಮೋಘ ಸಿದ್ಧಗ.
ಹಾ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ರಿ?
ಆ ನಮ್ಮ ಮಟ್ಟ ಮನಿ ಒಳಗ ಮಾಳಿಂಗರಾಯಗ ಬೀರದವ್ರಿಗ ಜಡಿತಲಿ ಪೂಜಾರಿಗಳು ಅಲಗ ಆಡು ಹೊತ್ನ್ಯಾಗ ಗೆಜ್ಜಿ ಕಟ್ಟಿರ್ತಾರ.
ಮಾಳಿಂಗರಾಯಗ ಹಾ ಹೌದು. ಹಾ ಕಟ್ಟಿರ್ತಾರ
ನಿಮ್ಮ ಮಠ ಮನ್ಯಾಗ ಎಲ್ಲಿ ಅದ ಮಲಕಾರಿಸಿದ್ದನ್ನ ಬಿಟ್ಟು ಹೇಳಬೇಕು ಹಿಂಗ ಕೇಳಿದ್ರ ಅವ್ರು ಇನ್ನೊಂದು ಮಾತ.
ಅಂತ ಕೇಳ್ಯಾರ. ಯಾಕ ಮಲಕಾರ್ಸಿದ್ದೇನ್ ಸಂಬಂಧ ಇಲ್ಲ ಎನ್ನ ಮಠ ಮನಿಗೆ?
ಇಲ್ಲ ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಅವಸರ ಮಾಡಕ್ ಹೋಗ್ಬೇಡ ನೀನು.
ಹಾ ಹಾ.
ಪ್ರಶ್ನೆ ಬಹಳ ಚಂದ ಅದ.
ಹೆಂಗ್ರಿ?
ಒಂದ್ ಮಾತು ಹೇಳ್ತೀನಿ ನಾನು.
ಏನ್ರಿ?
ಎಷ್ಟೋ ಮಾಳಿಂಗರಾಯನ ಪೂಜಾರಿಗಳು ಜಡಿ ಬಿಚ್ಚಿ ನುಡಿ ಮಾಡ್ತಾರ.
ಹಾ ಹೌದು.
ಒಳಗೊಬ್ಬೊಬ್ರು ಜಡಿ ಇಲ್ಲಾರ್ದ ನುಡಿ ಮಾಡ್ತಾರಲ್ಲ,
ಮಾಡ್ತಾರಲ್ಲ. ಗೆಜ್ಜಿ ಕಟ್ ಗೆಜ್ಜಿ ಕಟ್ಕೊಳ್ಳಾರೆ ಮಾಡ್ತಾರಲ್ಲ.
ಇದು ಹೆಂಗ? ಯಾಕಪ್ಪ ಅಂದ್ರ ಎಷ್ಟೋ ಮಂದಿ ಮಾಳಿಂಗರಾಯನ ಪೂಜಾರಿಗಳು ಬೀರಪ್ಪನ ಪೂಜಾರಿಗಳು ಜಡಿ ಬಿಟ್ಟು ಅಲಗ ಆಡಿ ನುಡಿ ಮಾಡ್ತಾರ.
ಹಾ. ಹಾ
ಜಾಡಿ ಹೊತ್ಕೊಂಡು ಒಂದೊಂದು ಜಾಗದಾಗ ಜಡಿನೂ ಬಿಟ್ಟಿಲ್ಲ ಪೂಜಾರಿಗಳು, ಕರೆ ಅಲಗ ಆಡ್ತಾರ, ನುಡಿ ಮಾಡ್ತಾರ.
ಹಾ ಹಾ ಹೌದು. ಹಾ
ಈ ಪದ್ಧತಿ ಯಾಕದ?
ಹಿಡಿದ್ರೆ ಈ ಕಡೆ ಹಿಡಿಬೇಕು, ದಾರಿ ಇಲ್ಲ, ಆ ಕಡೆ ಹಿಡಿಬೇಕಲ್ಲ.
ಹಾ, ಕೇಳುದಂದ್ರೆ ಕೇಳಕ್ ಹೋಗ್ಬೇಡ್ರಿ.
ಹಾ
ಯಾಕತ್ತೇಳಿ ಆ ಯೂಟ್ಯೂಬ್ ಅದಾವು, ಅದರ ಸಂಬಂಧ ವಿಚಾರ ಮಾಡಿ ಮಾತಾಡ್ಬೇಕಾಕತಿ.
ಅದಾವ ಅದಾವ, ಮಾತಾಡ್ಬೇಕಾಗ್ತದ.
ಹಾ, ಯಾಕಪ್ಪ ಅಂದ್ರ ಒಂದ್ ವಿಚಾರ ಮಾಡುವಂತ ಮಾತದ ಇಲ್ಲಿ ನಮ್ಮ ಗಂಟೆಸರು ಗೊತ್ತದ.
ಹಾ ಹಾ ಏನ್ರಿ? ಹಾ ಹಾ
ಹೆಂಗಪ್ಪ ಅಂದ್ರ ಆ ಕೊಣ್ಣೂರ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಸುಕ್ಷೇತ್ರ ಕೊಣ್ಣೂರು ಬರ್ತದ.
ಹೌದು.
ಹೌದಲ್ಲ?
ಹಾ
ಕೊಣ್ಣೂರು ಕರೆಸಿದ ಗುಡಿ ಅದ.
ಗುಡಿ ಅದ,
ಆ ಗುಡಿಗೆ ಪೂಜಾರಿಗಳದಾರ, ಅವ್ರ ಜಡಿ ಬಿಟ್ಟಾರನ?
ಅದಾರ. ಬಿಟ್ಟಾರೇನ್ರಿ ಗಂಟಿ ಸರ? ಇಲ್ಲ.
ಹೌದಲ್ರಿ?
ಹಾ
ಯಾಕಪ್ಪ ಅಂದ್ರ ಒಂದು ಜಾಗದಾಗ ಗಂಟಿ ಕಟ್ತಾರ, ಒಂದು ಜಾಗದಾಗ ಕಟ್ಟಂಗಿಲ್ಲ.
ಹೌದು.
ಒಬ್ರು ಪೂಜಾರಿಗಳು ಕಟ್ತಾರ, ಒಬ್ರು ಪೂಜಾರಿಗಳು ಕಟ್ಟಂಗಿಲ್ಲ.
ಒಬ್ರು ಜಡಿ ಬಿಡ್ತಾರ, ಒಬ್ರು ಬಿಡ್ ಬಿಡ್ಲಾರಿ ಅಲಗ ಆಡ್ತಾರ.
ಹಾ, ಯಾಕಪ್ಪ ಅಂದ್ರ ಅವ್ರ ಊರೊಳಗ ಧರ್ಮ ಹೆಂಗ ಇರ್ತದ ಹಂಗ ಹೊಕ್ಕಾರ.
ಹಾ ಹೊಕ್ಕರ ಹೊಕ್ಕರ.
ಅದನ್ನು ಬಹಳ ದಿಟ್ಟಿಸಿ ಕೇಳುದೇನ ಅರ್ಥ ಇಲ್ರಿ ಗೌಡ್ರ.
ಒಟ್ಟ ಶಾಣ್ಯರಾಗ್ಯಾರ ಗೌಡ್ರು ಸೀರೆ.
ಎಲ್ಲ ಕೇಳ್ರಿ, ಬ್ಯಾಡ ಅನ್ನಂಗಿಲ್ಲ.
ಹಾ
ಯಾಕಪ್ಪ ಅಂದ್ರ ಹುಲಿಗೆಜ್ಜಿ ಅದು ಅಲ್ಲಿ ಕೈಲಾಸದೊಳಗಾಯ್ತು. ಇಲ್ಲಿ ನಾವು ಹುಟ್ಟಿದ್ಗಳು ತಾಯಿ ತಂದೆ ನಮಗ ಕೈಯಾಗ ಕಡೆ ಕಾಲಾಗ ತೋಡೆ ಸೊಂಟು ಕುಡ್ದಾರ ಕಟ್ಟಬೇಕಾಗತ್ತೆ. ಯಾಕ ಇದು ಹಿಂದೂಗಳ ಸಂಪ್ರದಾಯ ಐತ.
ಹಾ
ಯಾಕ ಹಿಂದೂ ಧರ್ಮ, ಹಿಂದೂ ಮಂದಿದು ಇದೊಂದು ಧರ್ಮ ಐತಿ, ಅತ್ತ ಸಂಪ್ರದಾಯ ಐತಿ.
ಐತಿ ಐತಿ.
ಅದು ಇದು ಒಂದನೇ ಪ್ರಶ್ನೆ.
ಒಂದನೇದು
ಇನ್ನು ವಿಷಯಕ್ಕೆ ಬರೋಣ.
ವಿಷಯ ಏನ್ರಪ್ಪ?
ಹೋದ ಪಳೆದೊಳಗ ಗೌಡ್ರು ಈ ಜಗತ್ತದೊಳಗ ನಾಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ,
ಹಾ ಹಾ ನಾಮ ನೇಮ
ನೇಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ, ನಾಮ ಅನ್ನುವಂಥದ್ದು ಬಹಳ ಕಮ್ಮದ ಅತ್ತ ಹೇಳಿ ಅದಕ್ಕೊಂದು ಉದಾಹರಣೆ ಕೊಟ್ರು.
ಅಂತ ಹೇಳಿದ್ರು. ಹೇಳಿ ಕೊಟ್ರಲ್ಲ.
ಯಾವ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು
ಹೌದ್.
ಹೌದಲ್ಲ?
ಹಾ.
ನೇಮದ ವಿಷಯ ಮಾತಾಡಿ ವಿಜಯಪುರ ಸಿದ್ದೇಶ್ವರ ಸ್ವಾಮಿಗಳದು ಉದಾಹರಣೆ ಕೊಟ್ಟು ಹೇಳಿದ್ರು.
ಹಾ.
ಒಂದು ಮಾತು ಹೇಳುವುದಿಲ್ಲ ಗೌಡ್ರಿಗೆ.
ಸಿದ್ದೇಶ್ವರತ್ತೆ ನಾಮ್ ಬತ್ತಲ್ರಿ.
ಫಸ್ಟ್ ಏನು ನೇಮ ಬತ್ತೋ ಏನು ನಾಮ ಬತ್ತೋ?
ಬಿಜಾಪುರದ ಸಿದ್ದೇಶ್ವರ ಅಪ್ಪಗಳತ್ತೆ ನಾಮ ಬತ್ತಿಲ್ಲ ಅವ್ರದು. ಡೈರೆಕ್ಟ್ ನೇಮ್ ಹೇಳಿದ್ರೆ
ಫಸ್ಟ್ ನಾಮ.
ಹಿಡ್ಕಲ್ ಗಂಟಿ ಸರ್ ನಾಮ್ ಬತ್ತಲ್ಲ ಮೊದಲ.
ಫಸ್ಟ್ ನಾಮ, ಆಮೇಲೆ ನೇಮ. ಇನ್ನೊಂದು ಮಾತು ಹೇಳುವುದಿಲ್ಲ.
ಹಾ.
ಹೆಂಗ ನಾಮ ಶ್ರೇಷ್ಠ?
ಹೆಂಗ್ರಿ?
ಯಾವ ಕಳಿವಿ ನಾರಾಯಣ ಗೌಡ
ಹೌದು.
ತಂಗಿ ಸುರಾವತಿಗೆ ಪರಿ ಪರಿಯಾಗಿ ಕಾಡಿದ.
ಹಾ. ಕಾಡಿದ.
ಹೌದಲ್ಲ?
ಹೌದು.
ಪರಿ ಪರಿಯಾಗಿ ಕಾಡಿದ.
ಹಾ.
ಕಳಿವಿ ನಾರಾಯಣಗೌಡ ತಂಗಿಗೆ ಸುಳ್ಳು ಭವಿಷ್ಯ ಹೇಳಿದ.
ಹೇಳಿದ.
ಏನಂತ ಹೇಳಿದ?
ಏನಂತ?
ಹೆಣ್ಣು ಹುಟ್ಟಿದ್ರ ನನ್ನ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರ ಹೆಣ್ಣಿಗೆ ಮೂಲ.
ನನ್ನ ಹೆಣ್ಣಿಗೆ ಮೂಲ. ಹೌದು.
ನಿನ್ನ ಮಗ ಹುಟ್ಟಿದಂದ್ರ ಸಮಾಜಕ್ಕೆಲ್ಲ ಕೇಳದ, ಬಂಧು ಮಕ್ಕಳಿಗೆ ಕೇಳದ, ನಿಮ್ಮ ಅಣ್ಣಗೆ ಕೇಳದ, ಹುಟ್ಟಿದ ಕೂಸಿನ ಅಡಿ ಆರ್ಯಾಣಕ್ಕೆ ಬಿಡ ಅಂದ.
ಹಾ. ಕೇಳದ. ಹಾ.
ಅವಾಗ ತಂಗಿ ಸೂರಾವತಿ ಅಣ್ಣನ ಮಾತು ಕೇಳಿ
ಹೌದು. ಕೇಳಿ
ಅಣ್ಣನ ಮಾತು ಕೇಳಿ ಆರ್ಯಾಣಕ್ಕೆ ಬಿಡಾಕ ತಯಾರಾದಳು ಕೂಸಿನ.
ಖುಷಿನ ಹೌದು.
ಹೌದಲ್ಲ?
ಹಾ.
ಆರ್ಯಾಣಕ್ಕೆ ಬಿಡಾಕ ತಯಾರಾದಳು. ಅವಾಗ ಕಳವಿ ನಾರಾಯಣಗೌಡ ನಾಲ್ಕು ಮಂದಿ ದೈತ್ರನ್ನು ಕೊಟ್ಟು ಕಲ್ಸಿದ್ದ.
ಹೌದು.
ಮಲ್ಲ ಅವರು ದೈತ್ರಿ ಅಂತವ್ರಿದ್ರು, ಭೂಮಿ ತೂಕದ ದೈತ್ರಿದ್ರು.
ಎಂತವ್ರಿದ್ರು? ಹಾ.
ಒಂದೊಂದು ಕಾಲು ಹಿಡಿದು ಎತ್ತಿರ ಆರಾಮ್ ಎತ್ತಿಬೇಕಾಗಿತ್ತು.
ಹಾ.
ಕರೆ ಬೀರದೇವ್ರು ತೊಟ್ಲ ನೆಲ ಬಿಟ್ಟು ಏಳಲಿಲ್ಲ.
ಹೇಳಲಿಲ್ಲ.
ಅವಾಗ ತಾಯಿ ಬಂದ ಬೀರಪ್ಪಗೆ ಹರಕಿ ಕೊಡ್ತಾಳ.
ಏನಂತೇಳಿ?
ಏನತ್ತಂದ್ರ, ಸೂರ್ಯಚಂದ್ರ ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರ್ ಇರುವವರೆಗೆ ಬೀರಪ್ಪ ನಿನ್ನ ಗುಡಿ ಹಳ್ಳಿ ಹಳ್ಳಿಗೆ ಹುಟ್ಲೆತ್ತೇಳಿ ತಾಯಿ ಹರಕಿ ಕೊಟ್ಟು ನಿನ್ನ ನಾಮ ಅಜ್ರಾಮರ ಉಳಿಲೆತ್ತೇಳಿ ತಾಯಿ ಹರಕಿ ಕೊಟ್ಟಾಳ.
ಹಾ. ಹಾ.
ಇಲ್ಲಿ ನಾಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ.
ನಾಮ ಅಜರಾಮರವಾಗಿ ಉಳಿದಾದೇನಿಲ್ಲತ್ತೀರಿ.
ಯಾಕತ್ತೇಳಿ ಹಳ್ಳಿ ಹಳ್ಳಿಗೆ ಬೀರಪ್ಪನ ಗುಡಿ ಹುಟ್ಲಿ,
ಹಾ. ನಿನ್ನ ನಾಮ ಅಜರಾಮರವಾಗಿ ಉಳಿಲಿ,
ನಿನ್ನ ನಾಮ ಸೂರ್ಯ ಚಂದ್ರ ಇರುವವರೆಗೆ, ನಲವೊಂದು ಗಂಗೆ ಹರಿವರೆಗೆ, ಪಾರ್ವೊಂದು ಪೋರ್ ಇರುವವರೆಗೆ ಉಳಿಲೆತ್ತೇಳಿ ತಾಯಿ ಸೂರಾಮದೇವಿ ಹರಕಿ ಕೊಟ್ಟಾಳ ಬೀರಪ್ಪಗ.
ಹೌದಾ? ಹರಕಿ ಕೊಟ್ಟ ಪ್ರಕಾರ ನಾಮ ಹೆಸರು ಉಳಿದಾದೇನಿಲ್ಲತ್ತೀರಿ.
ಯಾಕತ್ತೇಳಿ ಇನ್ನೊಂದು ಮಾತು ಹೇಳುದದ.
ಹಾ. ಏನ್ರಿ?
ಯಾವ ಲಿಂಗ ಬೀರಾಣ ದೇವ್ರ ಸಿದ್ಧ ಮಾಲಿಂಗರಾಯಿಗ ಕಾಡಬಾರ್ದು ಕಾಡಿದ, ಬೇಡಬಾರ್ದು ಬೇಡಿದ, ಕಾಳಮ್ಮ ಕತ್ತಲ ಗೋದು ಬೋರಮ್ಮ ಜಡಿ ಮಳೆ ಬಿಟ್ಟು ಮಿಂಚಿದ್ರ ಕಾಣ್ತದ, ಮಿಂಚಲಿಕ್ಕಂದ್ರಿಲ್ಲ.
ಹಾ. ಹಾ. ಇಲ್ಲ.
ಅಂತ ಟೈಮ್ದೊಳಗ ಹುಲಿ ಹಾಲು ಬೇಡಿದ.
ಹೌದಾ?
ಬೇಡಿದ ಗುರುವಿಗೆ,
ಹಾ, ಕಾಡಿದ ಗುರುವಿಗೆ,
ಕಾಡಿದ ಗುರುವಿಗೆ ಬೇಡಿದ ತಂದು ಉಣಿಸ್ಬೇಕಂತೇಳಿ ಹಠ ತೊಟ್ಟು ನಿಂತ.
ಹೌದು.
ಕರೆ ಬಾ ಹೆಗಲಿಗೆ ಬಂಡಾರ ಜಾ ಕಂ ಜಾಡಿ, ಕೈಯಾಗ ಬಗಲಿಗೆ ಬಂಡಾರ ಕೈಯಾಗ ಬೆತ್ತ, ಹೆಗಲಿಗೆ ಜಾಡಿ, ಕೈಯಾಗ ಬಂಗಾರದ ಗಿಂಡಿ ತಗೊಂಡು ಬೀರಪ್ಪ ಬೀರಪ್ಪ ಅಂತೇಳಿ ನಾಮ ನುಡ್ಕೊತ ಹೋಗಿ ಹುಲಿ ಹಾಲ ತಂದು ಬೀರ ಬೀರಪ್ಪಗ ಮಾಳಿಂಗರಾಯ ಉಳ್ಸ್ಯಾನ.
ಹಾ ಹಾ ಯಾಕ ನಾಮ ನುಡ್ಕೋತ ಹೋಗ್ಯಾನ?
ನಾಮ ನುಡ್ಕೋತನ ಹೋಗ್ಯಾನ.
ಹಾ ಮೊದಲ ನಾಮ
ಯಾಕಂತೇಳಿ ಒಂದು ಮಾತು ಹೇಳ್ತಾರ, ಶಿವ ಶಿವ ಎಂದರೆ
ಏನ್ರಿ? ಹೌದು ಹಾ
ಭಯವಿಲ್ಲ, ಶಿವ ನಾಮಕ್ಕೆ ಸಾಟಿ ಯಾರೂ ಇಲ್ಲ ತಿಳಿಯಾರ.
ಹೌದಾ?
ನಾನು ಹೇಳಿದಂತ ಮಾತಲ್ಲ, ನೀ ಹೇಳಿದಂತ ಮಾತಲ್ಲಿದು, ಬಲ್ಲವ್ರು ಹೇಳಿದ ಮಾತದ.
ಬಲ್ಲವ್ರು ಹೇಳಿದ ಮಾತಿದು. ಹಾ
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ನಾಮಕ್ಕೆ ಸಾಟಿ ಬೇರೆ ಯಾರಿಲ್ಲ.
ಹೌದಾ?
ಯಾಕಪ್ಪ ಅಂದ್ರ ನಾಮಕ್ಕೆ ಸರಿ ಸಾಟಿ ಯಾರು ಇಲ್ಲತ್ತ.
ಯಾರು ಇಲ್ಲ.
ಇನ್ನೊಂದು ಮಾತು ಹೇಳುದದ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಏನ್ರಿ? ಹಾ ವರಿವಿನ ಮಕ್ಕಳು
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು?
ಯಾರ್ಯಾರು?
ಡೋಣೂಜು ಮಾಸಿದ್ದಪ್ಪ, ತೇರ್ವಾಡಿ ಮಂಗರಾಯ, ಕರ್ಣಿ ಮಲಕಾರಿಸಿದ್ದ.
ಹಾ
ಮೂರು ಮಂದಿ ಪುಣ್ಯದ ಮಕ್ಕಳು.
ಇವರು
ನಾಲ್ಕು ಮಂದಿ ವರವಿನ ಮಕ್ಕಳು ಯಾರ್ಯಾರು?
ಯಾರ್ಯಾರು?
ಯಾವ ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾಣಿ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಣ್ಣಪ್ಪ ಮುತ್ಯ, ಒಬ್ಬ ಹೆಣ್ಣು ಮಗಳು ರೆಬಕಾದೇವಿ.
ಕಡಿ ಹುಟ್ಟ. ಹೌದು.
ಇಲ್ಲಿ ವಿಷಯಕ್ಕೆ ಬರುವುದು ಹೆಂಗಂದ್ರ,
ಏನ್ರಿ? ಹಾ
ನನ್ನವ್ವ ಅರಕೇರಿ ರಥದ ಮನೆ ಒಳಗಿರ್ತಿದ್ಳು.
ಹೌದೌದು.
ತಂದಿರ್ತಿದ್ದ ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ಗುಟ್ಟದ ಮೇಲೆ.
ತಾಯಿ ಬೆಟ್ಟಿ ತಂದೆಗಿದ್ದಿದ್ದಿಲ್ಲ, ತಂದೆ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ.
ಹಾ
ಒಂದು ದಿವಸ ಅರಕೇರಿ ರಥದ ಮನೆ ಒಳಗೆ ಅಕ್ಕಿ ಹಾಸನ ಮಾಡುವ ಟೈಮ್ ಒಳಗ ತಲಿ ಒಳಗಿನ ರೋಮ ಜಾರಿ ಮರದೊಳಗ್ ಬಿತ್ತು.
ತಲೆ ಒಳಗಿನ ರೋಮ
ರೋಮ್ ಹಿಡಿದು ನೋಡ್ತಾಳ, ಬೆಳ್ಳಗಾಗಿತ್ತು.
ಹೌದು ಬೆಳ್ಳಗಾಗ್ಯಾವ.
ಅವಾಗ ಮಾಧುಲಿಂಗನ ಕರ್ದಂತಾಳ, ಯಪ್ಪ ಮಕ್ಕಳ ಬೇಕಾದ್ರ ಪಟ್ಟಣಕ್ಕ ಹೋಗರಿ,
ಏನಂತಾಳ? ಪಟ್ಟಣ ಕೆಳಗಾರಿಕೇರಿ.
ಪಟ್ಟಣದ ತಳಗ ಅರಿಕೇರಿ.
ಹೌದಾ?
ಯಾಕ ನಿಮ್ಮಪ್ಪ ಬೇಡಿದವ್ರಿಗೆ ಮಕ್ಕಳ ಕೊಟ್ಟಾನ, ನನಗ ವಯಸ್ಸರ ಆಗಾಕ ಬತ್ತು,
ಬೇಡದವರಿಗೆ ಹಾ ತಲ್ಯಾನ ರೋಮ ಬೆಳಗಾದು.
ತೆಲ್ಯಾಣ ರೋಮ ಬೆಳಗದು, ಇವತ್ತೆಟೋತಿದ್ರು ಹೋಗಿ ಅಪ್ಪನ ಕಡೆ ಹೋಗಿ ಮಕ್ಕಳ ಪಡ್ಕೊಂಡ ಬಾ ಅಂತೇಳಿ ಯಾರು ಪದ್ಮಾವತಿ ಮಾಧುಲಿಂಗಗೆ ಹೇಳಿದಳು.
ಹಾ ಹೇಳಿದಾಗ
ಅವಾಗ ಮಾಧುಲಿಂಗ ತಾಯಿ ಕಟ್ಟಿರ್ತಕ್ಕಂಥ ಬುತ್ತಿ ತಗೊಂಡ್ ಹೋಗಿ ತನ್ನಿ ಮುಂದೆ ಕೂತು, ತನ್ನಿ ಮುಂದೆ ಇಟ್ಟ ಹಿಂದಕ್ಕೆ ಸರ್ದ ಕೂತ.
ಏನ್ ಮಾಡ್ದ? ಹಿಂದ ಸರ್ದ. ಹೌದು.
ಅವಾಗ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧಂತಾನ, ಯಾಕೋ ಮಾಧು ದಿನಂಪ್ರತಿ ಆಡ್ಕೊತ ನಕ್ಕೊತ್ತ ಬುತ್ತಿ ತಗೊಂಡ್ ಬರಾವ, ಇವತ್ತು ಯಾಕೆ ಬಾರಿ ಸಪ್ಪಗ ಮಾಡಿ ಅಂದ ಕಾಲಕ್ಕ ಅವಾಗ ನನ್ನಪ್ಪ ನಾ ಮಾಧುಲಿಂಗ ಅಂತಾನ, ಯಪ್ಪ ನನಗ ಆಡಾಕ ಅಣತಮ್ಮರ್ಬೇಕು,
ಏನಂತಾನ? ಹಾ ಹೌದೌದು. ಮಾಡಿದಿ. ಏನಂತಾನ? ಹಾ ಬೇಕ್.
ಅವಾಗ ನನ್ನಪ್ಪ ಯೋಗಿನದ ಅಮೋಘಸಿದಂತಾನ, ಬ್ಯಾಡೋ ಮಾಧುಲಿಂಗ, ನಾ ನಿನಗೆ ಬೆನ್ನು ಭುಜ ಕೊಟ್ಟನಂದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿಯಂಗಿಲ್ಲ.
ಏನಂದ? ಹಾ ಹೌದಾ? ಹೌದು ಹೌದು.
ಏನಂದ?
ಬೇಡ,
ನನ್ನ ನಿನ್ನ ಪ್ರೀತಿ ಕಡಿತನ ಉಳಿಯಂಗಿಲ್ಲ ಅಂದ.
ಹಾ
ಅಂದ ಕಾಲಕ್ಕೆ ಮಾಧುಲಿಂಗ ಹೇಳ್ತಾನ ಅಮೋಘ ಸಿದ್ಧೀಗ, ಯಪ್ಪ ಇವತ್ತೆ ಹುಟ್ಟಿ ನಾಳಿಗೆ ಬ್ಯಾರೆ ಹಾಕ್ಲಿಕ್ಕರೆ ನನಗ ಆಡಾಕ ಅಣತಂಬರ್ಬೇಕಂದ.
ಏನ್ ಹೇಳ್ದ? ಹಾಕ್ಲಿ. ಹೌದಾ?
ಅಂದ ಕಾಲಕ್ಕ ಅವಾಗ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ
ಹಾ ಏನ್ ಮಾಡ್ದ?
ನಾಲ್ಕು ಕಾರಿಕ ಭಂಡಾರ, ಒಂದು ನಿಂಬೆ ಹಣ್ಣ ಭಂಡಾರ ಕೊಟ್ಟು ಹೋಗಿ ಕುರಿ ನಿಮ್ಮ ತಾಯಿಗೆ ಸೇವನೆ ಮಾಡತ್ತೇಳು, ನನ್ನ ಹೆಸರು ತಗೊಂಡು ನಿಮ್ಮ ತಾಯಿಗೆ ಸೇವನೆ ಮಾಡತ್ತೇಳು, ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬರ್ತಾರ,
ಭಂಡಾರ. ಹಾ ನನ್ನ ನಾಮ ನುಡುದು.
ನನ್ನ ನಾಮ ನೋಡುದು ನಿಮ್ಮ ತಾಯಿಗೆ ಸ್ವೀಕಾರ ಮಾಡತ್ತೇಳು.
ಹಾ
ಕರೆ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬರ್ತಾರ.
ಹಾ
ಒಂದು ನಿಂಬೆ ಹಣ್ಣಿನದಿಂದ ಒಬ್ಬ ಹೆಣ್ಣು ಮಗಳು ರೆಬಕಾದೇವಿ ಹುಟ್ಟಿ ಬರ್ತಾಳ.
ಒಬ್ಬ ಹೆಣ್ಮಗಳು ಹುಟ್ಟಿ ಬರ್ತಾಳ. ಹಾ ಹಾ
ಈ ಭಾಗದಾಗ ಜಿನ್ನಾಬಾಯಿ ಅಂತಾರ.
ಜಿನ್ನಾಬಾಯಿ ಅಂತಾರ.
ಅದಕ್ಕ ನಾಮ ನೋಡುದು ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರು.
ಹಾ ಹೌದು.
ಇನ್ನೊಂದು ಮಾತು ಹೇಳುದಿಲ್ಲ, ಆ ತಂದೆ ಮಗಂದು ಯಾಕ ಇಲ್ಲಿ ನಾಲ್ಕು ಮಂದಿ ತಮ್ಮದೇರು ಜಗಳ ತೆಗೆದ್ರು.
ಏನ್ರಿ? ಹಾ ಹೌದು ಹೌದು.
ಅವದರು ಸಿದ್ಧ, ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ್ಣ ಮುತ್ತ, ಕಡಿಯುಟ್ಟ ಕಣ್ಣಪ್ಪ ಮುತ್ತ,
ಹಾ ಮಾಧುಲಿಂಗನ ಕೂಡ
ಮಾಧುಲಿಂಗನ ಜೋಡಿ ಜಗಳ ತೆಗೆದ್ರು. ಜಗಳ ತೆಗೆದಕ್ ವಾಪಸ್ ಗುಡ್ಡದ ಮೇಲೆ ಹೊಕ್ಕಣ, ಯಪ್ಪ ನನಗ ತಮ್ಮಗಳು ಜಗಳ ತೆಗೆದಾರ, ನಾ ಹೆಂಗ ಮಾಡ್ಲಿ ಅಂದ ಕಾಲಕ್ಕ ಅವಾಗ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಮಾಧುಲಿಂಗಂತಾನ, ನನ್ನ ನಾಮ ನುಡಿಕೋತ ನೀ ಬೆಕ್ಕ ಗಂಗಿನಾಡಿಗೆ ಹೋಗು, ಗಂಗಿನಾಡಿಗೆ ಹೋಗಿ
ಹೋಗಿ ಹಾ ಅಂದಾಗ ಏನಂದ? ಹೌದು. ಹಾ ಆರ್ಯನಾಡದ ಅರಸಾಗು, ಗಂಗೆ ನಾಡದ ಗೌಡಾಗು, ಏಳು ಮಟ್ಟಕ್ಕೆ ಒಡಿಯಾಗು, ಕರೆ ನನ್ನ ನಾಮ ನುಡ್ಕೋತ ಹೋಗಂದ.
ಗೌ ಗೌಡಾಗು, ನನ್ನ ನಾಮ ನುಡ್ಕೋತ ಹೋಗು, ಅರಕೇರಿ ರಥದ ಮಣಿ ಒಳಗ ನಿಮ್ಮ ತಾಯಿ ಬಲ್ಲಿ ಪ್ರಸಾದ ಗಂಟದ ತಗೊಂಡು ಹೋಗತ್ತೇಳಿ ಅಮೋಘ ಸಿದ್ಧ ಆಶೀರ್ವಾದ ಮಾಡಿದ.
ಹಾ ಹಾ
ಅವನ ನಾಮ ಜಪಿಸ್ಕೊತ ಹೋಗಿ ಗಂಗಿನಾಡ ಗೌಡಾದ, ಆರ್ಯನಾಡದ ಅರಸಾದ.
ಹೋಗಿ ಏಳು ಮಟ್ಟಕ್ಕೆ ಒಡಿಯಾದ ನನ್ನಪ್ಪ ಮಾಧುಲಿಂಗ.
ಯಾಕಂತೇಳಿ ನಾಮದೊಳಗ ಎಷ್ಟು ಶಕ್ತಿ ಅನ್ನುವಂಥದ್ದು ಅದ.
ಅದ ಅದ ಇರ್ಲಿ, ಇನ್ನು ವಿಷಯಕ್ಕೆ ಬರ್ರಿ. ನಾ ಬಾಳ ಆಬಾರ್ದು ದೃಷ್ಟಾಂತ ಅಂತ ಹೇಳುನು.
ಇನ್ನು ವಿಷಯಕ್ಕೆ ಅದಕ್ಕಿರ್ಲಿ.
ಇರ್ಲಿ.
ಅದಕ್ಕಿನ್ನ ಹೋದ ಪಳೆದೊಳಗ
ಗೌಡ್ರು
ಕಮಿಟಿ ಅಪ್ಪಣೆ ತಗೊಂಡು ನಾವು ಒಂದು ಪ್ರಶ್ನೆ ಕೇಳಿದ್ದೆ ಅವ್ರಿಗೆ.
ಕಮಿಟಿ ಅವ್ರು ಏನ್ ಹೇಳಿದ್ರು? ಏನೇ ಇದ್ರು ಬುಕ್ ಕೊಡ್ಬೇಕು,
ಏನೇ ಇದ್ರು ಬುಕ್ ಕೊಡ್ಬೇಕು
ಹೌದಿಲ್ರಿ?
ಅತ್ತೆ ಹೇಳಿದ್ರು.
ಹಾ
ಅದಕ್ಕೆ ಗೌಡ್ರು ಹೇಳ್ಯಾರ ಅವ್ರು, ಕಲಬುರಗಿ ಅವ್ರು ಉತ್ತರ ಹಾರ್ತು ಏನನ್ನ ಹಾರ್ತ ಹೇಳ್ಯಾರ.
ಏನ್ ಹೇಳ್ಯಾರ? ಕಲಬುರಗಿ ಮ್ಯಾಲ ಈ ಪ್ರಶ್ನೆ ಮ್ಯಾಲ ಬಹಳ ಅಡ್ಡಾಡ್ಕತ್ತಾರ. ಇವತ್ತಿಗೆ ಇವರು ಪ್ರಶ್ನೆ ದುಡುಮತ್ ಹೇಳ್ತಾರ ಅವರು.
ಹೌದ್, ಇರೋಲ್ಲಕ್ಕ ಅದೇನ್ ಸಂತೋಷ ಅದ.
ಖರೆ.
ಯಾಕಂತೇಳಿ ಅದಕ್ಕೆ ಪ್ರಶ್ನೆ ಕುತ್ರ ಹೇಳ್ಯಾರ.
ಬುಕ್ಕ ಕೊಟ್ಟು ಉತ್ತರ ಕ್ಯಾನ್ಸಲ್ ಮಾಡ್ರಿ ಅದನ್ನ.
ಇಲ್ಲ, ಅವರು ಗೌಡ್ರು ಅದನ್ನ ವಿಚಾರಣೆ ಮಾಡ್ತಾರ, ಗಂಟೆ ಸರ್ ವಿಚಾರಣೆ ಮಾಡ್ತಾರ.
ಗಂಟೆ ಸರ್ ವಿಚಾರ ಮಾಡಿ. ಹೌದು.
ಯಾಕಂತೇಳಿ ಇನ್ನ ಟೈಮ್ ಅದ ಅದಕ್ಕೆ.
ಹಾ, ಉತ್ತಾರಿ ಬೇಕಂತಾರ ಅವ್ರು. ಏನ್ ಡ ಉತ್ತಾರಿ ಒಳಗ್ ಕೊಟ್ರು, ಪಾನಿ ಉತ್ತಾರಿ ಒಳಗ್ ಕೊಟ್ರು, ಚಲ್ತಿ ಒಳಗ್ ಕೊಟ್ರು,
ಏನ ಕೈಯಾಗ ಬರ್ಕೊಂಡ ಒಂದ್ ಹಾಳ್ಯಾಗ ಫೋಟೋ ಹೊಡ್ಕೊಂಡ್ ಮೊಬೈಲ್ ನೋಡಿ ಹೇಳ್ತರು ಹೇಳ್ಯಾರ ಅವ್ರು.
ಒಟ್ ಬುಕ್ ಬೇಕಂತಾರ. ಬುಕ್ ಕೇಳುದು ಬಿಡುದು ಗಂಟಿ ಸರ್ ಬಿಟ್ಟು ಕೊಟ್ಟು ವಿಷಯ.
ಹಾ, ಅದಕ್ ಅದಕ್ಕ ಅದು ಕೂತ್ರ ಕರೆಕ್ಟ್ ಅನ್ನಂಗಿಲ್ಲ, ತಪ್ಪು ಅನ್ನಂಗಿಲ್ಲ ನಾವು.
ಆಮ್ಯಾಗ ನಾವು ಹೇಳ್ತೀವಿ. ಹಾ,
ಆ ಗಂಟಿ ಸರ್ ಕಡೆ ನಿರ್ಣಯ ಐತಿ ಅದು.
ಕಲಬುರಗಿ ಅವ್ರದು ಪ್ರಶ್ನೆ ಕ್ಯಾನ್ಸಲ್ ಇವತ್ತಿನಿಂದ ಮಾಡಂಗಿತ್ತಂಗ ಗೌಡ್ರ, ಸೊಟ್ಟ ಹೊಡೆದು ಬುಕ್ಕ ತೋರ್ಸ್ರಿ ಅಂದ್ರ ಕ್ಯಾನ್ಸಲ್ ಮಾಡ್ದಂಗ ನೀವು.
ಅದಕ್ಕ ಇನ್ನೊಂದು ಗಂಟಿ ಗಂಟಿ ಸರ್ ಪರ್ಮಿಷನ್ ತಗೊಂಡು ನಮ್ಗೊಂದ್ ಪ್ರಶ್ನೆ ಬಹಳ ಚಂದ ಕೇಳ್ಯಾರ.
ಹಾ, ನಮಗ್ ಕೇಳ ಏನ್ ಕೇಳ್ಯಾರಿ?
ಏನ್ ಕೇಳ್ಯಾರ ಅಂದ್ರ, ಕೈಲಾಸದೊಳಗ ಶಿವ ಪಾರ್ವತಿ ಅದಾರಿಲ್ಲೋ, ಆ ಶಿವನ ಕೊಳ್ಳ ಒಳಗ ಉಣ್ಣಿ ಜನಿವಾರದ ಯಾಕ್ರಿ ಸರ್ ಇದ ಇಲ್ರಿ, ಉಣ್ಣಿ ಜನಿವಾರದ ಅದನ್ನ ಯಾರ ಹಾಕ್ಯಾರ?
ಹಾ, ಹೌದು. ಹಾ, ಅದಾರ್ಲು. ಕೊಳ್ಳೊಳಗ ಉಣ್ಣಿ ಜನಿವಾರದ ಯಾಕ್ರಿ ಸರ್? ಉಣ್ಣಿ ಜ ಹಾ, ಯಾರು ಹಾಕ್ಯಾರ ಅಂತ ಕೇಳ
ಇದು ಸರ್ಜೋಡಿ ಕಲಾವಂತರು ಪ್ರಶ್ನೆ, ಹೌದಲ್ಲ?
ಪ್ರಶ್ನೆ. ಹೌದು.
ಇದಕ್ ಉತ್ತರ ಹೆಂಗಪ್ಪ ಅಂದ್ರ, ಎಷ್ಟು ಕಡ್ದ ತೆಟ್ಟ ತುರ್ಸ್ಕೊಳ್ಳು, ಸ್ವಲ್ಪ ಹೆಂದ ಮುಂದೆ ಹೋಗಿ ಬರೋನು.
ಹೆಂಗ್ರಿ? ಹೋಗಿ ಬರ್ನು. ಇಲ್ಲ, ಎಟ್ ಕಡ್ದ ಅಟ್ಟೆ ತೋರ್ಸ್ರಿ.
ಅದಕ್ಕ ಇದಕ್ ಉತ್ತರ ಹೆಂಗಪ್ಪ ಅಂದ್ರ, ಶಿವನ ಶಿವ ಪಾರ್ವತಿ ಲಗ್ನದಾಗ ಕಂಬಳಿ ಬೇಕಾಗಿತ್ತು.
ಹಾ, ಹೆಂಗ್ರಿ? ಕಂಬಳಿ ಬೇಕಾಗಿತ್ತು.
ಇದು ಎಲ್ಲರಿಗೂ ಗೊತ್ತದ.
ಹಾ
ಕಂಬಳಿ ಏನ್ ಬೇಕಾಗಿತ್ತಲ್ಲ, ಆ ಮೂರ್ ಮಂದಿ ಕಂಬಳಿ ರೋಮದಿಂದ ಕಂಬಳಿ ರೆಡಿ ಆಯ್ತು.
ಹಾ, ಹೌದು.
ಅವ್ರು ಯಾರ್ಯಾರು?
ಯಾರು?
ಯಾರು?
ಹಾ,
ವಾಯುಮುನಿ, ಉದಕ್ ಮುನಿ, ಅಗ್ನಿ ಮುನಿದಿಂದ.
ಹೌದು.
ಯಾಕಂತೇಳಿ ಕಂಬಳಿ ರೆಡಿ ಆಗಿದ್ದ ಅವ್ರದಿಂದ.
ಹಾ ಹಾ,
ಅದನ್ನೇ ಕತ್ತರಿಸಿ ಬ್ರಹ್ಮ ಏನ್ ಮಾಡಿದ?
ಏನ್ ಮಾಡ್ದ?
ಲಕ್ಷ್ಮಿ ಕೈಯಾಗ ಕೊಟ್ಟ.
ಲಕ್ಷ್ಮಿ ಕೈಯ ಕೊಟ್ಟ.
ಲಕ್ಷ್ಮಿ ಹಿಂಜ್ ಏನ್ ಮಾಡಿದಳು?
ಹಿಂಜ ಏನ್ ಮಾಡಿದ್ವು?
ವಾಪಸ್ ಮತ್ತ ಬ್ರಹ್ಮನ ಕೈಯಾಗ ಕೊಟ್ಳು.
ಕೊಟ್ಳು.
ಕೊಟ್ಟಗಳನ್ನ ಆ ಬ್ರಹ್ಮ ಏನ್ ಮಾಡಿದ?
ಹಾ, ಏನ್ ಮಾಡ್ದ?
ನಾರದನ ಕೈಯಾಗ ಕೊಟ್ಟ.
ಕೊಟ್ಟ.
ನಾರದನ ಕೈಯಾಗ ನೂಲು ತಯಾರಾಯ್ತು.
ನೂಲು ತಯಾರಾಯ್ತು.
ನೂಲು ತಯಾರಾಗಿ ಕಂಬಳಿ ರೆಡಿ ಆಯ್ತು.
ಹಾ
ಯಾಕಪ್ಪ ಅಂದ್ರ ನಾರದನ ಉಣ್ಣಿ ಜನಿವಾರ ಪರಮಾತ್ಮ ಕೊಟ್ಟಾನಂತೇಳಿ ನನ್ನ ವಾದ ಇದು.
ಹಾ, ವಾದದ.
ನನ್ನ ಪ್ರ ನಿಮ್ಮ ಪ್ರಶ್ನೆ ಕೂತ್ರ ಇದು ಯಾವ ಬುಕ್ ಅಂದ್ರ ಹಾಲು ಮತ್ತ ಲಕ್ಷ್ಮಿ ಬುಕ್ಕ
ಹಾ, ಹೌದ್. ಹಾಲು ಮತ್ತದ ಲಕ್ಷ್ಮಿ, ಕುರಿಗಳ ಪೂಜೆ ಹಾಗೂ ಕುರಿಗಳ ದಾನ.
ಬೊಕ್ಕ. ಯಾಕಂತೇಳಿ ನನಗಿಟ್ಟು ತಿಳಿದ ಇಟ್ಟು ಹೇಳಿನಿ.
ಹಾ,
ಬುಕ್ ಯಾವ್ದಂದ್ರ ಹಾಲು ಮತ್ತ ಲಕ್ಷ್ಮಿ.
ಬರ್ದವ್ರು ಲಕ್ಷ್ಮಣ್ ಗುರುಗಳು ಮಮದಾಪುರದವ್ರು.
ನಿಮ್ಮ ಪ್ರಶ್ನೆ ಕೂತ್ರ ಬುಕ್ ಹಿಂಗದ ನಮ್ಮ ಬುಕ್ದಾಗ ನಾ ಸ್ಟಡಿ ಮಾಡಿದ ಪ್ರಕಾರ, ಮತ್ತ ಅಲ್ಲಂದ್ರೆ ಅಂದ್ರ ಆ ಹಿಂಗ ಹಿಂಗ ಅದತ್ತ ಹೇಳ್ಬೋದು, ನಂದೇನ ಅಭ್ಯಂತರ ಇಲ್ಲ.
ಹಾ. ಅಲ್ಲಂದ್ರ
ಯಾಕ ಬುಕ್ ಸಮೇತ ಕೊಟ್ಟಿನ್ಯ.
ಹೌದು.
ಮತ್ತ ನಾವು ಕೇಳಿದಂತ ಪ್ರಶ್ನೆಕ್ಕ ಮೊಬೈಲ್ದಾಗ ನೀವು ಬರ್ಕೊಂಡ್ ಬಂದಿರೋ ಏನ್ ಮಾಡ್ರಿ ನಿಮ್ಗ ಗೊತ್ತದು.
ಅದು ಗಂಟಿ ಸರ್ಗೆ ಅವ್ರಿಗೆ ಬಿಟ್ಕೊಟ್ಟು ಚೆ.
ಅದು ಗಂಟೆ ಸಾರಿಗೆ ಬಿಟ್ಟು ಕೊಟ್ಟಂತ ವಿಷಯ, ಅದನ್ನೇ ನಾ ಬಾಳ ಮಾತಾಡಂಗಿಲ್ಲ.
ಒಟ್ಟು ಬುಕ್ ಕೊಡು ಅಂದ್ರ ಅವ್ರ ಬುಕ್ ಕೊಟ್ಟಾರೋ ಏನಿಲ್ಲ, ಅವ್ರಿಗೆ ಬಿಟ್ಕೊಟ್ಟು ಚೆ.
ಹಾ, ಅದಕ್ಕಿರ್ಲಿ, ಆ ಬಾಳೇನ ಮಾತಾಡೋದ್ ಬೇಕಾಗಿಲ್ಲ,
ಹಾ, ಇರ್ಲಿ ಇರ್ಲಿ. ನನಗೊಂದ್ ಮಾತು ಹೇಳಿದ್ರ ಅವ್ರು ಸೀರೆ ಉಡ್ರಿ ಅತ್ತಾರ ಅವ್ರು.
ಇರ್ಲಿ. ಅದ ಗೌಡ್
ಗೌಡ್ರ ಸೀರೆ ನಾ ಅಲ್ಲ, ಬೀರ್ ದೇವ್ರ ಸೀರೆ ಉಟ್ಟಾನ. ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟಾನ.
ಗೌಡ್ರ ನಾ ಹೇಳ್ತಾನೆ ಕೇಳಿಲಿ.
ನೀವು ಪ್ರಸಂಗ ಬಂದ್ರ ನೀವು ಗೌಡ್ತ್ಯಾರ ಸೀರೆ ಉಡ್ಬೇಕೆ.
ಇಲ್ಲ, ಅವಸರ ಮಲ್ಲ ಅವಸರ ಮಾಡಕ್ ಹೋಗ್ಬೇಡ.
ಹಾ
ಆ ಗೌಡ್ರು ನಿನ್ನ ಸೇರಿ ಸನ್ಯಾಕು ಬಂದೇ ಇಲ್ಲ ಅವ್ರು.
ಹಾ ಹಾ.
ಅಂದವ್ರು ಬರ್ ನಮ್ಮ ತೆಗಣಿ ಬಿದ್ರಿ ಮಾಳು ಅಣ್ಣಾರ ಅವ್ರು.
ಅವ ಏನಪ್ಪ ಅವನಿಗೆ ವಯಸ್ಸಾಗಟ್ಟು ನಾನು ಸರ್ವಿಸ್ ಆಗ್ಯದ ಇದ್ರಾಗ.
ಇರ್ಲಿ, ಆ ಮಾತೇನು ಹೇಳೋದು ಬೇಡ.
ನಾ ಅಡ್ಡಾಡ ಬಚ್ಚ ಇದ್ದವ ತಮ್ಮ ಬಿ ಪಿ ಏರ್ಸ್ಕೊಳಕತ್ತಾನ.
ಯಾಕೆ ಬಂದ್ ಯಾಕ ಇರ್ಲಿ ಇರ್ಲಿ, ಅದು ಅಣ್ಣ ತಮ್ಮನ ವ್ಯವಹಾರ, ಅದಕ್ಕೆ ನಾವೇನು ಅಡ್ಡ ಬರಂಗಿಲ್ಲ.
ಹಾ ಹಾ. ಹೌದು.
ಯಾಕಂತೇಳಿ ಈಗಾಗಲೇ ನಮ್ಮ ಗಂಟಿ ಸರ ಬಂದ್ ಹೇಳ್ಯಾರ, ಹಾಡೋರಿಗೆ ಹಾಡೋರಿಗೆ, ಮಾತಾಡೋರಿಗೆ ಮಾತಾಡೋರಿಗೆ, ಡೋಳ ಬಡಿಯವ್ರಿಗೆ ಡೋಳ ಬಡಿಯವ್ರಿಗೆ, ತಾಳ ಬಡಿಯವ್ರಿಗೆ ತಾಳ ಬಡಿಯವ್ರಿಗೆ ವಾದ ಹಿಂಗದ.
ಹೇಳ. ಹಾ ಹಾ. ಹೌದು. ಖರೆ ಏನೇ ಮಾಡ್ರು ಅವ್ರವ್ರ ಪಾಳ್ಯದಾಗ ಮಾಡಂದಾರು.
ಅದ ಅವ್ರವ್ರ ಪಾಳ್ಯದೊಳಗ ಅದಕ್ಕೆ ನನ್ನ ಹೋಗಿ ನಡು ಸಿಗಿಸ್ಬೇಡ್ರಿ ಅತ್ತ.
ಹಾ. ಆಯ್ತ, ಓಕೆ, ಇರ್ಲಿ.
ಹಾ, ಅದಕ್ಕಿರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ
ಹಾ, ಚಾಲ
ಸತ್ಯ ಸುಂದರವಾದಂತ ಯಾರು ನೋಡಿ ಚಾಲ್ ಹಾಡಿ ಯಥಾ ಪ್ರಕಾರ ದೊಡ್ಡ ಕಲಾವಂತರಿಗೆ ಪಾಳೆ ಹೊಕ್ಕದ.
ಚಾಲ ಹಾಡಿ. ಹಾ,
ಸಭಾ ಇನ್ನೊಂದ್ ಸ್ವಲ್ಪ ಹಿಂಗ ಶಾಂತತೆ ಕಾಪಾಡ್ಬೇಕಂತ ಹೇಳಿ ಮತ್ತೊಮ್ಮೆ ಮುಗ್ದೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊತೀನಿ.
ಹೇಳಿ. ಆಯ್ತು ಆಯ್ತು.